ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ನಗರಸಭೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಟೌನ್ ಹಾಲ್ನಲ್ಲಿ ಡಿ.ದೇವರಾಜ್ ಅರಸು ರವರ ನೂರ ಹತ್ತನೇ ಜನ್ಮದಿನ ಆಚರಿಸಲಾಯಿತು. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬಂತೆ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ ಒದಗಿಸಿಕೊಟ್ಟು ಶಿಕ್ಷಣದಲ್ಲಿ ಸಮಾನತೆ ಕಲ್ಪಿಸಿದವರು ದಿವಂಗತ ಡಿ.ದೇವರಾಜು ಅರಸು ಅವರು ಎಂದು ಮಾಜಿ ಸಂಸದ ಕೆ. ವಿರೂಪಾಕ್ಷಪ್ಪ ಹೇಳಿದರು.
ಜಾರಿಗೆ ತರಬಾರದು ಅಂತೇಳಿ. ಆದರೆ ದೇವರಾಜ ಅರಸರು ಅದು ಯಾವುದಕ್ಕೂ ಕೂಡ ಎದೆಗುಂದದೆ ನಾನು ಜಾರಿಗೆ ತಂದೇ ತರ್ತೇನೆ ಅನ್ನುವಂಥ ಒಂದು ದೃಢ ನಿರ್ಧಾರದಿಂದ ಹಾವನೂರು ವರದಿಯನ್ನ ಈ ರಾಜ್ಯದಲ್ಲಿ ಜಾರಿಗೆ ತರ್ತಾರೆ ಅನ್ನುವಂಥ. ಇವತ್ತೇನಾದರೂ ನಿಮಗೆ ಹಾಸ್ಟೆಲ್ ಸೌಲಭ್ಯ ಸಿಗ್ತಾ ಇದೆ ಅಂತಂದ್ರೆ ಅದಕ್ಕೆ ದೇವರಾಜ ಅರಸೂರವರ ಕಾರಣ ಅನ್ನುವಂಥದ್ದನ್ನ ನಾವ್ಯಾರು ಕೂಡ ಮರಿಬಾರದು.